ಹಾಂ, ಒಳಗೆ ಬಿಡ್ಬೇಡ್ರಿ, ಒಳಗೆ ಬಿಡ್ಬೇಡ್ರಿ. ಹಾಂ, ಬಿಟ್ರೆ ನೀವೇ?
ಇಲ್ಲ ಇಲ್ಲ, ಅರ್ಧ ಹೋಗೈತದ.
ಮುಗೀತೀಗ ಅದು ಕತೆ. ಹಂಗೆ ಹೋಗ್ರಿ, ಹಂಗೆ ಹೋಗ್ರಿ, ಹಂಗೆ ಹೋಗ್ರಿ. ಅಲ್ಲಿ ನೋಡ್ರಿ, ತೆರಿತೈತೆ ನೋಡಿ.
ಹೌದು ಹೌದು.
ಹಂಗೆ ಹೋಗ್ರಿ, ಜಗ್ರಿ ಹಂಗೆ. ಸ್ಲೋ ತಗೋರಿ ಹಂಗೆ. ತೆಗೀರಿ ಹಗರ್ಕ, ಹಗರಿ ನೋಡ್ರಿ, ನೋವು ಆಗ್ತದೆ. ತೆಗೀರಿ ಹಗರ್ಕ, ತೆಗೀರಿ. ಒಂದು ನಿಮಿಷ, ಒಂದು ನಿಮಿಷ. ಕಡಿತಲ್ಲ ಅದು, ಹೆದ್ರಾಗ ಹೋಗ್ಬೇಡ್ರಿ. ನಾರ್ಮಲ್ ಐತಿ. ಎಬ್ಸ್ಕೊರಿ, ತಗೋರಿ, ಎಬ್ಸ್ಕೊಂತ ಬರ್ರಿ, ಎಬ್ಸ್ಕೊಂಬರ್ರಿ ನಿಖಿಲ್. ಹಂಗಲ್ಲ ನೀವು ಹಾವ್ರ. ಹಾಂ, ಹಂಗೆ. ಹಾಂ, ಎಬ್ಸಪ್ಪ. ऐसा नहीं निखिल, ಇದು ಕೊಡಿ, ಇದು ಕೊಡಿ ನಿಖಿಲ್. ऐसा ಐತಲ್ಲ.
ಹಾಂ ಅಣ್ಣ.
ಸೈಡ್ ಕಲ್ಲೈತೆ.
ಓಕೆ.
शांत हो जाता.
ಬಟ್
ಅಡ್ಡಿ ಅಡ್ಡಿ ಅಡ್ಡಿ. ಅಲ್ರಿ ಅಮ್ಮ, ನಾಗರಾವಲ್ಲ.
ರ್ಯಾಟ್ ಅಲ್ಲ ಅಣ್ಣ ಅದು? Rat snake. ತೊಂಬರ್ರಿ ಅಣ್ಣ.
ಏನು ಆ ರೀತಿ ನೋಡಿ. ಹ್ಞೂ, ಹಿಂದೆ ಸರ್, ಹಿಂದೆ ಸರ್, ಹಿಂದೆ ಸರ್, ಸರ್ ನಿಂತು, ಸರ್ ನಿಂತು. ಇನ್ನು ಮುಂದೆ ಬರಲಿ ಕೈ, ಪೂರ ಮುಂದೆ ನಿಖಿಲ್, ಇನ್ನು ಮುಂದೆ ಪೂರ ಪೂರ ನಿಖಿಲ್. ಲಾಕ್ ಇಟ್ಕೊಟ್ರೆ.
ಅವ್ರಿಗೆ ರೂಢಿ ಇರ್ತೈತ್ರಿ, ಅದ್ರ ಇದು ಇರ್ತೈತಿ.
ಇನ್ನು ಮುಂದೆ ಸ್ಲೋ ಹೋಗಲಿ, ಸ್ಲೋ ಸ್ಲೋ ನಿಖಿಲ್, ಇನ್ನೂ ಸ್ಲೋ ಹೋಗಲಿ ಮುಂದೆ. Don't worry. ಹಾಂ, ಕುತ್ತಿಗೆ ಮಟ್ಟ. ಓಕೆ, don't worry. ಇನ್ನೂ ಹೆಡ್ ಕಡೆ ಸ್ಲೋ, ಬಳ್ಳ ಅನ್ಲಿ ಬಳ್ಳ. ಹಾಂ, ಓಕೆ ನಿಖಿಲ್, ಇನ್ನೂ ಮುಂದೆ ತಗೋರಿ, ಮುಂದೆ ತಗೋರಿ. ಎಸ್, ಹಾಂ, ಎಸ್.
ಮತ್ತೆ ಚಂಬರ್ದ ಇದು ಮುಚ್ಚಿಬಿಡ್ರಿ ಅದು ಕಲ್ಲು.
ನೀವು ಮುಚ್ಚಿರಿ ಅಮ್ಮ, ನಾವು ಹಾವು ಹಿಡಿಯೋರು ಅಷ್ಟೇ. ಚೇಂಬರ್ ಗಿಂಬರ್ ಎಲ್ಲ ಮುಚ್ಕೊಂಡು ಕುಂದ್ರುದಿಲ್ಲ.
ಕಲ್ಲು ಸರಸ್ಬೇಕದ ಮತ್ತೆ ನಾವು.
ಅಲ್ಲಲ್ಲ, ನಾವು ಅದೆಲ್ಲ ಮಾಡ್ಕೊಂಡು ಕುಂದ್ರುದಿಲ್ಲಮ್ಮ. ನಿಖಿಲ್, ಸ್ಟಾರ್ಟ್ ಏನ ವಿಡಿಯೋ?
ಅದು ರೆಡ್ ಬಟನ್.
ಹಾಂ, ರೆಡ್ ಒತ್ತೀನಿ.
ಅದು ವಿಡಿಯೋ ಮಾಡ್ಕೊಂಡು ರೆಡ್ ಒತ್ತಿದ್ರಿ ಅಣ್ಣ.
ಹಾಂ, ಇದೇನು? ಹಾಂ, ಈಗ ಚಾಲೂ ಆತರಿ ಬಾಪ. ಹಾಗಾದ್ರೆ ಚಾಲೂ ಆಗೈತಿ.
ಹಾಂ.
ತಗೋರಿ, ನಮ್ಮ ತಗೋರಿ.
ಅಷ್ಟು ಹಿಡ್ದೆ.
ಗೊಬ್ಬರ ಚೀಲ ಇಲ್ಲ, ಅಕ್ಕಿ ಚೀಲ ಇದ್ರ ನೋಡ್ರಿ.
ಅಕ್ಕಿ ಚೀಲ ಇದ್ರೆ ಕೊಡೋಣ ಖಾಲಿ.
ಸರಿ.
ಅಮ್ಮ, ಎಲ್ಲ ಹಾವು ಕಡಿತೈತಿ, ಆದರೆ ವಿಷಕಾರಿ ಅಲ್ಲ.
ಎಲ್ಲ ಹಾವು ಕಡಿ. ಇದು ವಿಷ ಇರಂಗಿಲ್ಲ ಇದಕ್ಕೆ.
ಕಡಿದಿಲ್ಲ ಇದು.
ಕಡಿತೈತ್ರಿ, ಎಲ್ಲ ಹಾವು ಕಡಿತಾವ. ಫುಲ್ ಟೈಟ್ ಹಿಡ್ದೈತ್ ನನಗದು.
ಅಲ್ಲಿ ನಿಕ್ಕಿಲ್ಲ, ಇನ್ನೂ ಮುಂತೂರು, ಇನ್ನೂ ಮುಂತೂರ, ಇನ್ನೂ ಮುಂತು, ಫುಲ್ ಫುಲ್.
ಹಾ, ಇನ್ನು ಮುಂದೆ ತಗೋಲಿ.
ಹಾಂ, ಇಲ್ಲ ಇಲ್ಲ, ನೋ ಬೈಟ್, ಬೈಟ್ ಆಗೋದಿಲ್ಲ, ಮಾಡೋದಿಲ್ಲ ಅದು. ಹಾವು ನೋಡಿದ್ರೆ ಗುರ್ತಾಗ್ಬಿಡ್ತೈತಿ.
ಹೌದೌದು.
ಹಾಂ, ಅಲ್ಲ, ಕೈಯಾಗ ಹಿಡ್ದಾರ ಹೆಂಗೆ ಹೋಗ್ಬೇಕ್ರಿ ಅದು? ಕೈಯಾಗ ಹಿಡಿದ ಮೇಲೆ ಹೋಗುದಿಲ್ಲ ನೋಡ್ರಿ. ಇವು ಇವೆಲ್ಲ ಬಂದ್ರೆ ಎದುರುವಂಥ ಜರೂರತ್ತಿಲ್ಲ.
ಇದು.
ಕ್ಯಾರಿ ಅವಲ್ಲ, ಇವನ್ ಬಿಟ್ಟು ಬಿಡ್ಬೇಕು. ಇದು ಇದ್ದಷ್ಟು ಚಲೋ, ಯಾಕಂದ್ರೆ ಇಲಿ ಎಲ್ಲ ತಿಂತೈತಿ, ಇಲಿ ತಿಂತೈತಿ ಇದನ್ನು. ಮತ್ತು ದೂರ ಹೋಯ್ದು ಅಂದ್ರೆ ಇಲ್ಲಿ ನಾಗರ ಬಂದ್ರೆ ಏನು ಮಾಡೋರು ನೀವು? ತ್ರಾಸಲ್ಲ ಅವಾಗ. ಆ ಟೈಮ್ನಾಗ ಇಂಥವೆಲ್ಲ ಬಿಟ್ಟು ಬಿಡ್ಬೇಕು ಇಲ್ಲಿ.
ನಾವು ಇದು ನಾಗರಾವ್ ಅನ್ಕೊಂಡಿದ್ದೀವ್ರಿ, ಯಾಕಂದ್ರ ಸಣ್ಣ ಮಕ್ಳದಾವು ಹೋಗಾಕತ್ತೆ.